ಹಲೋ, ಇವತ್ತು ಹಪ್ಪಳದ ಶಾಸ್ತ್ರ, ಹಾಗಾಗಿ ಈಗ ಎಲ್ಲ ರೆಡಿ ಮಾಡ್ತಾ ಇದ್ದೀನಿ. ಈಗ ನೋಡಿ, ಈಗ ಗೌರಿನ ಇಟ್ಟಿದ್ದೀನಿ. ಅಷ್ಟದ ದ್ರವ್ಯಕ್ಕೆ ಇದೆಲ್ಲ ರೆಡಿ ಮಾಡಿದ್ದೀನಿ. ಈಗ ಶಾವಿಗೆಯ ಜಡೆ, ಆಮೇಲೆ ದಿಂಡು ಎಲ್ಲ ಇದೆ. ಇವಾಗ ನಮ್ಮ ಸಾನ್ವಿ ಈ ಇದನ್ನು ರೆಡಿ ಮಾಡ್ತಾರೆ. ಏನು ಅಂತಂದರೆ ಮೂಸಂಬಿ ಹೇಗೆ ಅಂತ. ಈಗ ಇದು ಒಂದು ಹಾರದ ಥರ್ಮೋಕೋಲು, ಅದಕ್ಕೆ ಹೋಲಿದೆ. ಅದಕ್ಕೆ ಎರಡು ವೀಳ್ಯದೆಲೆ ಹಾಕ್ಬಿಟ್ಟು ನಾವು ಅದನ್ನು ಪಿನ್ನಲ್ಲಿ ಅದನ್ನು ಫಿಕ್ಸ್ ಮಾಡ್ಕೋಬೇಕು. ಹಿಂಭಾಗ ಹೋಲಿದೆ, ಅದಕ್ಕೆ ನಾಲ್ಕಾಗಲಿ ಎರಡಾಗಲಿ ಅಡಿಕೆನ ಸೇರಿಸ್ಕೊಂಡು ಗಮ್ ಹಾಕಿ ನಾವು ಇದನ್ನು ಕ್ಲೋಸ್ ಬೇಕು ಕ್ಲೋಸ್ ಮಾಡಬೇಕಾಗುತ್ತೆ. ಈ ಥರ ಕ್ಲೋಸ್ ಮಾಡಿಬಿಟ್ಟು ಆಮೇಲೆ ಈ ಥರ ಬಿಟ್ಟರೆ ಅದು ಒಣಗುತ್ತೆ. ಅದ್ರ ಮೇಲೆ ಇವಾಗ ಮೂಸಂಬಿ ನೋಡಿ, ಈ ಮೂಸಂಬಿ ಇರುತ್ತೆ. ಈ ಮೂಸಂಬಿನ ಇದ್ರ ಮೇಲೆ ಇಡೋಣ. ಇದ್ರ ಮೇಲೆ ಇಟ್ಟು ಇವಾಗ ನಾವು ಇದಕ್ಕೆ ಕಣ್ಣು ಬೇಕು ಅಂತಂದರೆ ಕಣ್ಣ ಫಿಕ್ಸ್ ಮಾಡಬೇಕು. ಇವಾಗ ಕಲರ್ಫುಲ್ ಕಣ್ಣಿದೆ, ಹಾಗಾಗಿ ಈಗ ಕಣ್ಣು ಹಾಕ್ತಾಯಿದ್ದೀವಿ. ಇದು ಮೂಸಂಬಿ ನಮಗೆ ಪಪ್ಪಿ ಥರ ಕಾಣುತ್ತೆ. ಹಾಗಾಗಿ ಇವಾಗ ನಮ್ಮ ಲಿಯೋ ಅನಿ ಥರ ಮಾಡೋಣ ಅಂತೇಳಿ ಟ್ರೈ ಮಾಡ್ತಾಯಿದ್ದೀನಿ. ಈಗ ಮೂಗನ್ನು ಹಾಕೋಣ. ಈ ಥರ ಹಾಕಿಟ್ಕೊಂಡ್ರೆ ನಾವು ಹ್ಯಾಟ್ಗೆ ಬೇಕಾದರೆ ವಿಳೆದೆಲೆನ ಅರ್ಶಿನ ಕುಂಕುಮದ್ದು ಇಟ್ಟರೆ ಅದು ಹ್ಯಾಟ್ ಥರ ರೆಡಿ ಆಗುತ್ತೆ. ಇವಾಗ ನಾವು ನಾವು ಒಂದೇ ಇದರಲ್ಲಿ ನಾವು ವಿಳೆದೆಲೆ, ಅಡಿಕೆ, ಆಮೇಲೆ ಮೂಸಂಬಿ ಎಲ್ಲ ಇಟ್ಟಾಯಿತು. ಈ ಥರ ರೆಡಿ ಮಾಡಿಕೊಂಡಾಗ ಇವತ್ತು ಅರ್ಶಿನ ಶಾಸ್ತ್ರ, ಹಾಗಾಗಿ ನಾವು ಈ ಥರ ಕೊಟ್ಟಾಗ ಮ ಲೇಡೀಸ್ಗೆ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ನೋಡಲಿಕ್ಕೂ ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ. ಹಾಗಾಗಿ ಈ ಥರ ಮಾಡಿದ್ರೆ ನೋಡಿ, ಇವಾಗೆಲ್ಲ ರೆಡಿ ಮಾಡಿದ್ದೀವಿ. ಇವಾಗೆಲ್ಲ ಇದನ್ನು ವಿಳೆದೆಲೆ ಮೇಲೆ ಫಿಕ್ಸ್ ಮಾಡೋಣ. ಆಮೇಲೆ ಹ್ಯಾಟ್ ಕೂಡ ಫಿಕ್ಸ್ ಮಾಡೋಣ. ನೋಡ್ಲಿಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ. ಇನ್ನೊಂದನ್ನು ಇವಾಗ ರೆಡಿ ಮಾಡೋದು ಹೇಗೆ ಅಂತ ತೋರಿಸ್ತೀವಿ. ಇವಾಗ ನೋಡಿ, ಇದಿದೆ. ಇದು ಹಾರ ಮಾಡಬೇಕಾದ್ರೆ ಸಿಗುತ್ತೆ, ಇಲ್ಲಾಂದರೆ ನಾವು ಈ ಥರನ ನಾವು ಕಟ್ ಮಾಡ್ಕೋಬೋದು. ಕಟ್ ಮಾಡಿಕೊಂಡು ಇವಾಗ ವೀಳ್ಯದೆಲೆ ಹಾಕೋಣ. ಇದಕ್ಕೂ ವೀಳ್ಯದೆಲೆ ಹಾಕಿ ಪಿನ್ ಹಾಕಿ, ಇವಾಗ ನಮಗೆ ಗುಂಟು ಪಿನ್ ಆದರೂ ಪರವಾಗಿಲ್ಲ, ನನಗೆ ಪರ್ಲ್ದು ಪಿನ್ ಇತ್ತು ನನ್ನ ನನ್ನ ಹತ್ರ, ಹಾಗಾಗಿ ಪರ್ಲ್ ಪಿನ್ನೇ ಫಿಕ್ಸ್ ಮಾಡ್ತಾಯಿದ್ದೀನಿ. ಅದು ಫಿಕ್ಸ್ ಮಾಡೋದ್ರಿಂದ ಅದು ಭಾಳ ಚೆನ್ನಾಗಿ ಫಿಕ್ಸ್ ಆಗಿಬಿಡುತ್ತೆ. ಹಾಗಾಗಿ ಹಿಂದ್ಗಡೆ ಇವಾಗ ಅಡಿಕೆ ಹಾಕ್ಬಿಟ್ಟು ಇವಾಗ ಇನ್ನೊಂದು ಮೂಸಂಬಿ ರೆಡಿ ಮಾಡ್ಕೊಳ್ಳೋಣ. ನಮ್ಮ ಲಿಯೋ ಥರ ರೆಡಿ ಮಾಡೋಣ. ಇವಾಗ ಎರಡು ಕಣ್ಣು ಹಾಕೋಣ. ಕಣ್ಣು ಹಾಕಿ ಇವಾಗ ಫಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಅದು ಉಲ್ಟಾ ಆಗಿದ್ರೂ ಪರವಾಗಿಲ್ಲ, ಅದನ್ನು ನಾವು ಟರ್ನ್ ಮಾಡ್ಕೋಬೋದು. ಯಾಕೆಂದರೆ ಇದು ರೊಟೇಟಿಂಗ್ ಆಗಿರೋದ್ರಿಂದ ನಾವು ಮೂ ನೋಸ್ ಆಗಲಿ ಆಮೇಲೆ ಐಸ್ ಆಗಲಿ ಅದನ್ನು ನಾವು ರೊಟೇಟ್ ಮಾಡಿ ನಾವು ನೀಟಾಗಿ ಕರೆಕ್ಟಾಗಿ ಇಟ್ಕೋಬೋದು. ಇವಾಗ ಇದಾದ ತಕ್ಷಣ ನಾವು ಅರೇಂಜ್ ಮಾಡಿದ ತಕ್ಷಣ ಈಗ ಹಪ್ಪಳನ ಹೇಗೆ ರೆಡಿ ಮಾಡೋದು ಶಾಸ್ತ್ರಕ್ಕೋಸ್ಕರ ಅನ್ನೋದು ತೋರಿಸ್ತೀವಿ. ಹಪ್ಪಳ ಮಾಡಬೇಕು ಅಂತಂದಾಗ ಆ ಶಾಸ್ತ್ರಕ್ಕೆ ನಾವು ಹೇಗೆ ರೆಡಿ ಮಾಡೋದು ಅನ್ನೋದನ್ನು ಈಗ ಮಾಡೋಣ. ಓಕೆ. ಏ ಮುಟ್ಬೇಡ ಕಣಕಂದ, ಮುಟ್ಬಾರ್ದಪ್ಪ.
ಹೆಂಗ್ ಸರಿ ಮಾಡಿದ್ದೀರಾ? ಹೆಂಗ್ ಸರಿ ಮಾಡಿ, ಹೆಂಗ್ ಸರಿ.
ಇವಾಗ ಮೂಸಂಬಿನ ನಾನು ಫಿಕ್ಸ್ ಮಾಡ್ತೀನಿ. ಮೂಸಂಬಿ ಫಿಕ್ಸ್ ಮಾಡೋದ್ರಿಂದ ಇವಾಗ ಇದಕ್ಕೆ ನಾವು ಗ್ಲೂ ಹಾಕೋಬೇಕು. ಗ್ಲೂ ಹಾಕೊಂಡು ಏ ಶುರು ಮಾಡ್ಲಾ? ಒಂದೆರಡು ನಿಮಿಷ ಮಾತಾಡಬೇಡ. ನೋಡಿ, ಇವಾಗ ಇದಕ್ಕೆ ಗ್ಲೂ ಹಾಕ್ಕೊಂಡು ಈ ಮೂಸಂಬಿನ ಹೀಗೆ ಫಿಕ್ಸ್ ಮಾಡ್ಕೋಬೇಕು. ಫಿಕ್ಸ್ ಮಾಡಿಕೊಂಡ್ರೆ ಈ ಥರ ಕಾಣುತ್ತೆ.
ಏನು? ಯಾಕೆ?
ಆಫ್ ಮಾಡಮ್ಮ ಇವರೆಲ್ಲ.